ಹಾಯ್ ಎಲ್ಲ ನನ್ನ ಮುದ್ದು ಕುಟುಂಬದವರಿಗೆ ನಮಸ್ಕಾರ. ಏನಪ್ಪ ಅಂದ್ರೆ ಈಗ ಬಿಸಿಲು ಜಾಸ್ತಿ ಇರ್ತದೆ. ಆಮೇಲೆ ಎಲ್ಲರೂ ಏನು ಮಾಡ್ತೀರಿ, ಬೇಕ್ರಿ ಒಳಗೆ ಅಂಗಡಿ ಒಳಗೆ ಹೋಗಿ ಜೀರಾ ತೊಗೊಂಡು ಕುಡಿತಿರ್ತೀರಿ. ಜೀರಾ ಅಂದರೆ ಬೇಕಾದಷ್ಟು ಕಂಪ್ನಿಗಳು ಇರ್ಬೋದು, ಅದ್ರದಾಗ ಬಿಂದು ಅಂದ್ರೆ ಭಾಳ ಫೇಮಸ್ಸು. ಜೀರಾನ ನೀವು ಅಂಗಡಿ ಒಳಗೆ ತೊಗೊಂಡು ಕುಡಿಯೋದ್ರಲ್ಲಿಂದ ಏನಾಗ್ತದೆ, ಯಾವಾಗ ಮಾಡಿಟ್ಟಿರ್ತಾರೋ ಏನೋ, ಸ್ಟಾಕ್ ಹೆಂಗಿರ್ತದೆ ಅನ್ನೋದು ಗೊತ್ತಿರಂಗಿಲ್ಲ. ಹಾಗಾಗಿ ಮನೆ ಒಳಗನ ನಾವು ಜೀರಾನ ಮನೆ ಒಳಗೆ ಮಾಡಿಡ್ಬೋದು. ಭಾಳ ಏನು ರೇಟ್ ಅಂದ್ರೆ ನಮ್ಗೆ ಹೊರಗೆ ನಾವು ಕೊಟ್ಟು ಕುಡಿಯೋಕ್ಕಿಂತ ಮನೆ ಒಳಗೆ ಎಲ್ಲ ಅಡ್ಗೆ ಮನೆ ಒಳಗೆ ಸಿಗುವಂಥದ್ದನ್ನೇ ಹಾಕಿ ನಾವು ಜೀರಾ ಜ್ಯೂಸ್ನ ಮಾಡ್ಬೋದು. ಏನೇನು ಬೇಕು ಅನ್ನೋದನ್ನ ತೋರಿಸ್ತೀನಿ ಬರ್ರಿ ಇಲ್ಲಿ. ಫಸ್ಟಿಗೆ ನೋಡಿರಿ, ನಾನು ಒಂದು ಸ್ವಲ್ಪ ಹುಣಸೆಹಣ್ಣು ತೊಗೊಂಡಿನಿ. ಇದನ್ನು ಜಾಸ್ತಿ ತೊಗೊಂಡೀನಿ, ಯಾಕಂದ್ರೆ ನಾನು ಭಾಳ ಮಾಡಿ ಇಡಕ್ಕಿದ್ದೀನಿ, ಅದಕ್ಕಾಗಿ ಜಾಸ್ತಿ ತೊಗೊಂಡೀನಿ. ಮತ್ತು ಬೆಲ್ಲ ತೊಗೊಂಡೀನಿ. ಹುಣಸೆಹಣ್ಣು ಬೆಲ್ಲ ಈಗ 2 ತಾಸು ಹಿಂದನ ನಾನು ನೆನೆ ಹಾಕಿದ್ದೆ ಇದನ್ನು. ಈಗ ಇದಕ್ಕೇನು ಬೇಕು ಅಂತಂದರೆ ನೋಡಿರಿ, ಏಲಕ್ಕಿ ಬೇಕು, ಇದು ಚಾಟ್ ಮಸಾಲ, ಇದು ಬಂದುಬಿಟ್ಟು ಜೀರಾ, ಆಮೇಲೆ ಇದು ಬ್ಲ್ಯಾಕ್ ಪೆಪ್ಪರು, ಇದು ಬ್ಲ್ಯಾಕ್ ಸಾಲ್ಟು, ಮತ್ತು ಸ್ವಲ್ಪ ನನಗೆ ಪಿಂಕ್ ಸಾಲ್ಟ್ ಬೇಕು. ನೋಡಿರಿ, ಇದು ಪಿಂಕ್ ಸಾಲ್ಟು. ಇಷ್ಟು ಐಟಮ್ ಬೇಕು. ಹೆಂಗೆ ಮಾಡ್ಬೇಕು ಅನ್ನೋದನ್ನ ತೋರಿಸ್ತೀನಿ ಬರ್ರಿ. ಫಸ್ಟ್ ಏನಿಲ್ಲ, ಈಗ ನಾವು 3ರಿಂದ 4 ಏಲಕ್ಕಿನ ತೊಗೊಂಡೀವಲ್ಲ, ಅದಕ್ಕೆ ನಮ್ಗೆ 2 ಸ್ಪೂನ್ ಆಗಷ್ಟು ಜೀರಾ ಬೇಕಾಗ್ತದೆ. ಇದನ್ನು ಏನು ಮಾಡ್ಬೇಕಂದ್ರೆ ಚೆಂದಾಗಿ ಹುರಿಬೇಕು, ಡ್ರೈ ಮಾಡ್ಬೇಕು. ಇದನ್ನ ಎಣ್ಣೆ ಗಿಣ್ಣೆ ಹಾಕ್ಬಾರ್ದ, ಹಂಗೆ ಹುರಿಬೇಕು. ಹುರಿದು ಇದನ್ನು ಪೌಡ್ರ್ ಮಾಡಿ ಇಟ್ಕೋಬೇಕು. ನಾನು ಮಾಡಿ ನೋಡಿರಿ, ಜೀರಾ ಮತ್ತು ನಾವು ಏಲಕ್ಕಿನ ನೀಟಾಗಿ ಪೌಡ್ರ್ ಮಾಡ್ಕೊಂಡು ಬಂದೀವಿ. ಇದನ್ನು ನೋಡ್ಬೋದು, ಹುಣಸೆಹಣ್ಣನ್ನು ನಾನು ನೀಟಾಗಿ ಸೋಸ್ಕೊಂಡೀನಿ. ಅದಕ್ಕೆ ಈಗ 2 ಸ್ಪೂನು, ನಿಮ್ಗೆ ಎಷ್ಟು ಬೇಕಷ್ಟು ಮಾಡಿ ಇಟ್ಕೋಬೋದು, ಇದೇನು ಹಾಳಾಗಲ್ಲ. ಜೀರಾ ಸ್ವಲ್ಪ ಜಾಸ್ತಿ ಇದ್ದಂಗೆ ಗಮ್ ಜಾಸ್ತಿ ಬರುತ್ತೆ. ಈಗ ಇದನ್ನು ಬೆಲ್ಲ ನೆನಾಕಿನಲ್ಲ, ಇದನ್ನು ನೀರು ನೋಡಿರಿ, 2 ತಾಸು ಹಿಂದೆನೇ ನಾನು ನೆನಾಕಿದ್ದೆ. ಇದನ್ನು ನಾವು ಸೋಸ್ಕೋಬೇಕು, ಯಾಕಂದ್ರೆ ಬೆಲ್ಲದಾಗ ಭಾಳ ಹೊಲಸಿರ್ತದೆ, ಒಂದೊಂದು ಸಲ ಗೊತ್ತಾಗಲ್ಲ. ಮತ್ತು ನೆನಪಿರಲಿ, ಹುಣಸೆಹಣ್ಣು ಎಷ್ಟು ತೊಗೊಂಡಿರ್ತೀರಲ್ಲ ಅದರ 2 ಪಟ್ಟು ಬೆಲ್ಲ ಹಾಕಬೇಕು. ನನಗಿಷ್ಟು ಸಾಕೀಗ. ಈಗ ನಾವು ಏನೇನು ಹಾಕೋದು ಅಂತಂದ್ರೆ, ಫಸ್ಟು 1 ಸ್ಪೂನ್ ಆಗಷ್ಟು ಚಾಟ್ ಮಸಾಲ ಹಾಕೋಣ. ಇದು 1 ಸ್ಪೂನ್ ಆಗಷ್ಟು ಬ್ಲ್ಯಾಕ್ ಸಾಲ್ಟ್ ಹಾಕೋಣಂತ. ಆಮೇಲೆ ಮೆಣಸಿನ ಪುಡಿ ಅಂತ ಹೇಳ್ತೀವಲ್ಲ, ಅದನ್ನು ಒಂದು ಅರ್ಧ ಸ್ಪೂನ್ ಸಾಕು, ಇಷ್ಟು ಹಾಕೋಣ. ಈಗ ರುಚಿಗೆ ನೋಡಿಕೊಂಡು ಇದು ಪಿಂಕ್ ಸಾಲ್ಟ್ ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋಣ. ಹಾಕಿ ಇದನ್ನು ಚಲೋತ್ನಾಗ ಮಿಕ್ಸ್ ಮಾಡಬೇಕು. ಈ ರೀತಿ ಜೀರಾ ಮಾಡೋದು ಇಷ್ಟ. ಇದನ್ನು ನೀವು ಫ್ರಿಜ್ ಒಳಗೆ ಇಟ್ಕೊಂಡು ನಿಮಗೆ ಯಾವಾಗ ಬೇಕೋ ಅವಾಗ ಕುಡಿಬೋದು. ಸೇಮ್ ಅಂಗಡಿ ಒಳಗೆ ಏನು ಟೇಸ್ಟ್ ಇರ್ತದೆ, ಬೇಕ್ರಿ ಒಳಗೆ ಏನು ಟೇಸ್ಟ್ ಇರ್ತದಲ್ಲ, ಅದೇ ರೀತಿ ಟೇಸ್ಟ್ ಬರ್ತದೆ. ಮತ್ತು ಇನ್ನೊಂದು ಏನಂತಂದ್ರೆ, ಎಲ್ಲೋ ಹೊರಗಡೆ ಹೊಂಟಿರ್ತೀರಿ, ಹೊರಗಡೆ ಹೋಗುವಾಗ ದುಡ್ಡು ಯಾಕೆ ಖರ್ಚು ಮಾಡ್ಕೋಬೇಕು? ಮನ್ಯಾಗ ಈ ರೀತಿ ಮಾಡಿಕೊಂಡು ಒಂದೆರಡು ಬಾಟ್ಲಿ ತುಂಬ್ಕೊಂಡು ಹೋದ್ರೆ ಸಾಕು. ಎಂಥ ಬಿಸಿಲಿದ್ರೂ ನಿಮ್ಗೆ ಇನ್ನೊಂದೇನಂದ್ರೆ, ಈ ಜೀರಾ ಕುಡಿಯೋದ್ರಿಂದ ಇದರಲ್ಲಿ ಬೆಲ್ಲ ಮತ್ತು ಹುಣಸೆಹಣ್ಣು ಇರೋದ್ರಿಂದ ಎಂಥ ಶೆಕೆ ಇದ್ದರೂ, ಎಷ್ಟು ಝಳ ಇದ್ರೂ ಹೊಟ್ಟೆ ಒಂಥರ ತಂಪು ಇಡ್ತದೆ. ಮತ್ತು ಇನ್ನೊಂದು ಏನಂತಂದ್ರೆ, ಹೀಟ್ ಆಗೋದಿಲ್ಲ, ಆ್ಯಸಿಡಿಟಿ ಆಗೋದಿಲ್ಲ. ಎಲ್ಲರ ಹೊರಗಡೆ ಆ ಫುಡ್ ತಿಂದ್ವಿ, ಈ ಫುಡ್ ತಿಂದ್ವಿ ಅಂತಂದು, ನಾನ್ ವೆಜ್ ಜಾಸ್ತಿ ತಿಂದ್ವಿ ಅಂಥೇಳಿ ಆ್ಯಸಿಡಿಟಿ ಆಗ್ತಿರ್ತದೆ ಅಥವಾ ಉಬ್ಬಸ್ ಬಂದಂಗೆ ಆಗ್ತಿರ್ತದೆ. ಅದೆಲ್ಲ ಈ ಜೀರಾ ಕುಡಿಯೋದ್ರಿಂದ ಆಗೋದಿಲ್ಲ. ಇದು ಬೇಕಂದ್ರೆ ನೀವು ಇದನ್ನು ಇನ್ನೊಂದು ಸಲ ಸೋಸ್ಕೊಂಡು ನೀವು ತುಂಬಿಟ್ಕೋಬೋದು ಅಥವಾ ಹಾಗೇನೂ ಇಟ್ಕೋಬೋದು. ಇದ್ರ ಟೇಸ್ಟ್ ಮಾತ್ರ ಭಾಳ ಅಂದ್ರೆ ಭಾಳ ಚಲೋ ಇರ್ತದೆ. ಯಾರ್ಯಾರಿಗೆ ಇಷ್ಟ ಆಯ್ತಲ್ಲ, ಎಲ್ಲರೂ ಮನೇಲಿ ಮಾಡ್ಕೊಂಡು ಕುಡೀರಿ. ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ.